ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅಶ್ವಿನಿ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡಿತ್ತು. ಆಕೆಯ ಲಿಪ್ಸ್ ವಿಚಾರ ಆಗಿರ್ಬೋದು ಅಥವಾ ಆಕೆಯ ಸೀರಿಯಲ್ ವಿಚಾರ ಆಗಿರ್ಬೋದು. ಬಟ್ ಆಕೆ ಅನುಭವಿಸಿದಂಥ ನೋವಿನ ಬಗ್ಗೆ ಯಾರಿಗೂ ಗೊತ್ತಾಗಿಲ್ಲ. ಈಗ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಬಂದ ಮೇಲೆ ಆಕೆ ತನ್ನ ಕಣ್ಣೀರನ್ನ ಕಥೆಯನ್ನ ಹೇಳಿದ್ದಾರೆ. ಒಂದು ಕುಡಿತಕ್ಕೆ ದಾಸಿಯಾಗಿದ್ದಂತಹ ತಾಯಿ ಜೊತೆ ಅಶ್ವಿನಿ ಯಾವ ರೀತಿಯಾಗಿ ಬದುಕಿದ್ರು, ಯಾವ ರೀತಿ ಕಷ್ಟ ಅನುಭವಿಸಿದ್ರು ಅನ್ನುವಂಥ ವಿಚಾರವನ್ನ ಹೇಳಿಕೊಂಡಿದ್ದಾರೆ. ನಿಜಕ್ಕೂ ಕೂಡ ಬೇಸರ ಅನ್ಸುತ್ತೆ ಸ್ನೇಹಿತರೆ. ಯಾಕಂತಂದ್ರೆ ತಾಯಿನೇ ಕುಡಿತಾಳೆ ಅಂತಂದ್ರೆ ಯಾವ ರೀತಿಯಾಗಿ ಸಂಸಾರ ಅಥವಾ ಯಾವ ರೀತಿಯಾಗಿ ಜೀವನ ನಡಿಬೇಕು. ಜನಸಾಮಾನ್ಯರ ದೃಷ್ಟಿಯಲ್ಲಿ ಚಿತ್ರರಂಗ ಅಂದ ಕೂಡಲೇ ಕಣ್ತುಂಬ ಬಣ್ಣ ತುಂಬಿಕೊಳ್ಳುತ್ತೆ. ಆದ್ರೆ ವಾಸ್ತವದಲ್ಲಿ ಬಣ್ಣದ ಬದುಕಿನಲ್ಲಿ ಬದುಕು ಕಟ್ಟಿಕೊಂಡವರಿಗೆ ಕೂಡ ಕಷ್ಟ ಇರುತ್ತೆ, ಅವರದ್ದೇ ಆದಂತಹ ದುಃಖ ಸಂಕಟಗಳಿರುತ್ತೆ. ವೈಯಕ್ತಿಕ ಜೀವನದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಇವರಿಗೆ ನೆಮ್ಮದಿ ಸಿಗೋದಿಲ್ಲ. ಹಲವರು ರೀತಿಯಲ್ಲಿ ಒಳಗೊಳಗೆ ನೋವನ್ನ ಅನುಭವಿಸ್ತಾ ಇರ್ತಾರೆ. ಬಟ್ ನಾವೇನ್ ಅನ್ಕೋತೀವಿ, ಅಯ್ಯೋ ಇವರು ಸೀರಿಯಲ್ ಸಿನಿಮಾದಲ್ಲಿರೋರಲ್ವಾ, ಇವರ ಲೈಫ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಬಿಡು ಅಂತ ಅನ್ಕೋತೀವಿ. ಇನ್ನು ಕೆಲವರು ನೋವನ್ನ ಸಹಿಸಲಾಗದೆ ಖಿನ್ನತೆಗೆ ಒಳಗಾಗ್ತಾರೆ. ಮತ್ತೆ ಕೆಲವರು ನಂಬಿಕೆ ಕಳೆದುಕೊಳ್ಳದೆ ಇಂದಲ್ಲ ನಾಳೆ ಗೆಲ್ಲಬಹುದು ಅನ್ನುವಂಥ ಆಕಾಂಕ್ಷೆ ಇಟ್ಕೊಳ್ತಾರೆ. ಎಲ್ಲ ಅಡೆತಡೆಗಳನ್ನ ದಾಟ್ಕೊಂಡು ಗೆಲುವಿನ ದಡವನ್ನ ಸೇರಬಹುದು ಅನ್ನುವಂಥ ಉದ್ದೇಶದಲ್ಲಿ ಕಷ್ಟಪಡ್ತಾ ಇರ್ತಾರೆ. ಪ್ರತಿದಿನ ಎಲ್ಲ ನೋವನ್ನ ನುಂಗಿಕೊಂಡು ನಗ್ನಗ್ತಾನೆ ಬದುಕ್ತಾರೆ. ಗುರಿಯತ್ತ ದಾಪುಗಾಲು ಹಾಕಿ ಎಲ್ಲರ ಗಮನವನ್ನ ಸೆಳೀತಾರೆ. ಈ ಪ್ರಯಾಣದಲ್ಲಿ ಹೆಸರು, ಕೀರ್ತಿ, ಹಣ ಎಲ್ಲವನ್ನ ಕೂಡ ಗಳಿಸ್ತಾರೆ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ ಅಶ್ವಿನಿ ಸ್ನೇಹಿತರೆ. ಹೌದು, ಅಶ್ವಿನಿ ಕಿರುತೆರೆಯ ಮುದ್ದು ಲಕ್ಷ್ಮಿ. ಜಾಹ್ನವಿ ಪಾತ್ರದ ಮೂಲಕ ಕರುನಾಡಿನೆಲ್ಲೆಡೆ ಮನೆ ಮಾತಾದಂತ ಅಶ್ವಿನಿ ಗಿರಿಜಾ ಕಲ್ಯಾಣ, ಕುಲವಧು ಧಾರಾವಾಹಿಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಅನೇಕ ಹೃದಯವನ್ನ ಗೆದ್ದಿದ್ರು. ಇಷ್ಟೇ ಅಲ್ಲ, ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಯಾಗಿ ಕೂಡ ಆಯ್ಕೆಯಾದಂಥ ಅಶ್ವಿನಿ ಮನೆಯಲ್ಲಿ ಕೆಲ ಹೊತ್ತು ಕಾಲವನ್ನ ಕೂಡ ಕಳೆದ್ರು. ಕಾಲೆಳೆಯೋರ ಜೊತೆ ಹೊಡೆದಾಡೋದಕ್ಕೆ ಸಾಧ್ಯವಾಗದೆ ಮನೆಯಿಂದ ಆಚೆ ಬಂದಿದ್ದಾರೆ. ಇಂಥ ಅಶ್ವಿನಿ ಸದ್ಯ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ ಹಲವಾರು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಮನೆಯಲ್ಲಿ ತಾವು ಎಡವಿದ್ದೆಲ್ಲಿ, ಯಾವ ಸ್ಪರ್ಧಿಯ ಜಾತಕ ಹೇಗಿದೆ, ಫಿನಾಲೆಗೆ ಯಾರು ಹೋಗಬಹುದು, ನಿಮ್ಮ ಇಷ್ಟದ ಸ್ಪರ್ಧಿ ಯಾರು, ಈ ಕುರಿತು ಸಾಕಷ್ಟು ಮಾತನಾಡಿದ್ದಾರೆ. ಇದೇ ಸಮಯದಲ್ಲಿ ಒಂದಷ್ಟು ವಿಚಾರವನ್ನ ತಮ್ಮ ವೈಯಕ್ತಿಕ ಬದುಕಿನ ಏರಿಳಿತದ ಕುರಿತು ಕೂಡ ಮಾತನಾಡಿದ್ದಾರೆ. ಈ ಕುರಿತು ಮಾತನಾಡಿರುವಂತ ಅಶ್ವಿನಿ, ನನ್ನ ಬದುಕು ನನ್ನ ಜವಾಬ್ದಾರಿ. ಇವತ್ತು ನನ್ನ ಜೀವನದಲ್ಲಿ ಏನೆಲ್ಲ ಆಗಿದೆ ಅದೆಲ್ಲದಕ್ಕೂ ನನ್ನ ನಿರ್ಧಾರಗಳು ಕಾರಣ ಅಂತ ಹೇಳಿದ್ದಾರೆ. ನಾನೇನಾದ್ರೂ ಮಾತನಾಡಿದ್ರೆ ಅದು ಒನ್ ಸೈಡ್ ಕಥೆ ಆಗುತ್ತೆ. ಆದರೆ ಎರಡೂ ಕಡೆಯಿಂದ ಕೇಳಿದಾಗ ಅದು ವಾಸ್ತವಕ್ಕೆ ಹತ್ತಿರ ಅನ್ನುವಂಥ ಭಾವನೆ ಬರುತ್ತೆ. ಸೊ ಅಷ್ಟೇ ಅಲ್ಲ, 10ರಿಂದ 11 ವರ್ಷದಿಂದ ನಾನು ಮನೆಯಿಂದ ದೂರ ಇದ್ದೀನಿ ಅಂತ ಹೇಳಿರುವಂಥ ಅಶ್ವಿನಿ, ನನ್ನ ತಾಯಿಗೆ ಮದ್ಯಪಾನದ ಚಟ ಇತ್ತು. ತಾಯಿ ಸ್ಥಾನದಲ್ಲಿ ತಂದೆ ಇದ್ದಿದ್ರೆ ಅದು ಬೇರೆ, ಆದರೆ ತಾಯಿನೇ ಹೀಗೆ ಅಂದಾಗ ಯಾವ ಲೆವೆಲ್ಗೆ ಅದು ನನ್ನ ಮೇಲೆ ಪರಿಣಾಮ ಬೀರಿರಬಹುದು ಅಂತ ನೀವೇ ಊಹಿಸಿ ಅಂತ ಹೇಳಿದ್ದಾರೆ. ನನಗೆ ಜನರ ಸಹಾನುಭೂತಿ ಬೇಡ, ಆ ತರಹದ ಬದುಕು ಬದುಕೋದಕ್ಕೆ ನನಗೆ ಇಷ್ಟ ಕೂಡ ಇಲ್ಲ. ಯಾಕಂತಂದ್ರೆ ನನಗೆ ನನ್ನದೇ ಆದ ಜೀವನ ಇದೆ. ಇನ್ನು ಇದೇ ಸಮಯದಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ ಕುರಿತು ಕೂಡ ಅಸಮಾಧಾನ ಹೊರಹಾಕಿರುವಂತ ಅಶ್ವಿನಿ, ಯೋಗ್ಯರಲ್ಲದ ಇನ್ನೂ ಹಲವರು ಮನೆಯಲ್ಲಿದ್ದಾರೆ, ಆದರೆ ಎಲ್ಲ ಯೋಗ್ಯತೆ ಹೊಂದಿರುವಂತ ನಾನು ಆ ಮನೆಯಿಂದ ಹೊರಗಡೆ ಬಂದು ನಿಮ್ಮೆಲ್ಲರ ಎದುರು ಕುಂತಿದ್ದೀನಿ. ನನ್ನಲ್ಲೂ ಕೂಡ ಹೇಳೋದಕ್ಕೆ ಹಲವು ಪ್ರಶ್ನೆಗಳಿದೆ ಕೇಳೋದಕ್ಕೆ. ಸದ್ಯಕ್ಕೆ ಬ್ಯುಸಿಯಾಗಿರೋದ್ರಿಂದ ಆ ಕಡೆ ಹೆಚ್ಚು ಯೋಚನೆ ಮಾಡಿಲ್ಲ, ಮುಂದೆ ನೋಡೋಣ ಅಂತ ಅಶ್ವಿನಿ ಅವರು ಹೇಳಿದ್ದಾರೆ. ಸೊ ತಾಯಿಯಿಂದ ಸುಮಾರು 11 ವರ್ಷದಿಂದ ಈಕೆ ದೂರ ಇದ್ದಾರೆ ಸ್ನೇಹಿತರೆ, ತಂದೆ ಕೂಡ ಇಲ್ಲ. ಸೊ ಹಾಗಾಗಿ ತಾಯಿ ತಂದೆ ಸ್ಥಾನದಲ್ಲಿ ನಿಲ್ಲಬೇಕು, ಆದರೆ ತಾಯಿಯ ಪರಿಸ್ಥಿತಿನೇ ಈ ರೀತಿಯಾಗಿದ್ದಾಗ ಹೇಗೆ ಜೀವನ ಸಾಗಿಸೋದಕ್ಕಾಗತ್ತೆ ಹೇಳಿ? ಸೊ ಸಮಾಜದಲ್ಲಿ ಯಾವ ರೀತಿಯಾಗಿ ತಾಯಿಯನ್ನ ನೋಡ್ತಾರೆ, ಪ್ರತಿದಿನ ಕುಡಿತಾರೆ ಅಂತಂದ್ರೆ ಜನ ಆಕೆನ ಹೇಗೆ ಕರೀತಾರೆ, ಹೇಗೆ ನೋಡ್ತಾರೆ, ಇನ್ನು ಆಕೆಯ ಮಗಳು ಈಕೆ ಅಂತಂದಾಗ ಇವಳನ್ನ ಯಾವ ರೀತಿಯಾಗಿ ನೋಡ್ತಾರೆ. ಸೊ ಹಾಗಾಗಿ ಅಶ್ವಿನಿ ಅವ್ರಿಗೂ ಕೂಡ ಇದೇ ಪರಿಸ್ಥಿತಿ ಆಗಿರುವಂಥದ್ದು ಸ್ನೇಹಿತರೆ. ಇದನ್ನ ಒಂದು ಇಂಟರ್ವ್ಯೂ ಅಲ್ಲಿ ಮುಕ್ತವಾಗಿ ಈಕೆ ಹಂಚ್ಕೊಂಡಿದ್ದಾರೆ. ಸೊ ತನ್ನ ಜೀವನದಲ್ಲಿ ಯಾಕೆ ನಾನು ತಾಯಿಯಿಂದ ದೂರ ಆದೆ ಅನ್ನುವಂಥ ವಿಚಾರವಾಗಿ, ಯಾಕಂತಂದ್ರೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅಶ್ವಿನಿ ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಸೊ ಬಿಗ್ ಬಾಸ್ಗೆ ಬಂದಂಥ ಸಂದರ್ಭದಲ್ಲಿ ಹೇಳ್ಕೊಂಡಿದ್ರು, ನಾನು ಹೌದು ಒಬ್ಬಂಟಿಯಾಗಿದ್ದೀನಿ, ನಾನು ದೂರ ಇದ್ದೀನಿ ಅನ್ನುವಂಥದ್ದು. ಬಟ್ ಆಕೆಯ ಹಿಂದೆ ಇಷ್ಟೆಲ್ಲ ನೋವುಗಳಿದೆ ಅನ್ನುವಂಥ ವಿಚಾರ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ ಸ್ನೇಹಿತರೆ. ತನ್ನ ಕಷ್ಟದ ಬದುಕಿನ ಅಸಲಿ ಕಥೆಯನ್ನ ಇದೀಗ ಬಿಗ್ ಬಾಸ್ ಅಶ್ವಿನಿ ಅವರು ಹೇಳ್ಕೊಂಡಿದ್ದಾರೆ. ನನ್ನ ಜೀವನದಲ್ಲಿ ನಾನು ಏನೇನು ಅನುಭವಿಸಿದೆ, ಒಂಟಿ ಜೀವನ ಯಾವ ರೀತಿಯಾಗಿತ್ತು, ಇಂಡಿಪೆಂಡೆಂಟ್ ಆಗಿರೋದು ನನ್ನ ಡಿಸಿಷನ್ ಆಗಿತ್ತು, ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳಿಂದ ನಾನು ನನ್ನ ಒಂದು ಫ್ಯಾಮಿಲಿಯಿಂದ ಹೊರಬರಬೇಕಾಯ್ತು, ನನ್ನ ಜೀವನವನ್ನು ಬೆಟರ್ ವೇನಲ್ಲಿ ಕಟ್ಕೊಳ್ಬೇಕಿತ್ತು ಅನ್ನೋದು ನನ್ನ ಡಿಸಿಷನ್ ಆಗಿತ್ತು. ನನ್ನ ಲೈಫಲ್ಲಿ ಏನೇನಾಗಿದೆ ಎಲ್ಲವೂ ಕೂಡ ನನ್ನದೇ ಡಿಸಿಷನ್ ಅನ್ನುವಂಥ ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಸೊ ನನಗೆ ಸೀರಿಯಲ್ ಇಂಡಸ್ಟ್ರಿ ಆಗಿರ್ಬೋದು ಎಲ್ಲವೂ ಕೂಡ ಕಷ್ಟಕರವಾಗಿತ್ತು. ನನ್ನ ತಾಯಿಗೆ ಕುಡಿತದ ಚಟ ಇದ್ದಿದ್ರಿಂದ ತಂದೆ ಆಗಿದ್ದಿದ್ರೆ ಅದು ಡಿಫ್ರೆಂಟ್ ಮ್ಯಾಟರ್, ಆದರೆ ತಾಯಿನೇ ಹಿಂಗೆ ಆದಾಗ ಯಾವ ಲೆವೆಲ್ಗೆ ಅದು ಇಂಪ್ಯಾಕ್ಟ್ ಆಗಬಹುದು. ಜನರಿಂದ ನನಗೆ ಸಿಂಪತಿ ಗಿಟ್ಸ್ಕೊಳ್ಳೋದು ಕಷ್ಟದ ಕೆಲಸ ಇರಲಿಲ್ಲ. ಈ ಘಟನೆ ನಡೆದಿದೆ, ನನಗೆ ಆ ಜೀವನದಲ್ಲಿ ಇರೋಕೆ ಇಷ್ಟ ಇರಲಿಲ್ಲ. ಒಳ್ಳೆಯ ರೀತಿಯಲ್ಲಿ ನನ್ನದೇ ಒಂದು ಜೀವನವನ್ನು ಕಟ್ಕೊಳ್ಬೇಕು ಅಂತ ಇತ್ತು. ಹಾಗಾಗಿ ನಾನು ಮನೆಯಿಂದ ಆಚೆ ಬಂದೆ ಅನ್ನುವಂಥ ವಿಚಾರವಾಗಿ ಹೇಳ್ಕೊಂಡಿದ್ದಾರೆ. ಇನ್ನು ಈಕೆ ನಟಿಸಿರುವಂಥ ಧಾರಾವಾಹಿ ಬಗ್ಗೆ ಹೇಳಬೇಕು ಅಂತಂದ್ರೆ ಮುದ್ದು ಲಕ್ಷ್ಮಿ ಆಕೆಗೆ ಒಂದು ದೊಡ್ಡ ಹಿಟ್ಟನ್ನ ಕೊಡ್ತು. ಗಿರಿಜಾ ಕಲ್ಯಾಣ, ಕುಲವಧು ಧಾರಾವಾಹಿಯಲ್ಲೂ ಕೂಡ ಈಕೆ ನಟಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಪ್ರಾಜೆಕ್ಟ್ ಈಕೆಗೆ ಬರುವಂತ ಚಾನ್ಸಸ್ ಇದೆ. ಸೊ ಸ್ನೇಹಿತರೆ, ಅಶ್ವಿನಿ ಅವರ ತಾಯಿ ಬಗ್ಗೆ ಆಗಿರ್ಬೋದು, ಅಶ್ವಿನಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.